Hey guys, welcome back to my YouTube channel ಅಂತ ಹೇಳ್ತಾ, ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು ಅಂತ ಹೇಳ್ತಾ, I P L retention ಬಗ್ಗೆ ನಿನ್ನೆ ಅಷ್ಟೇ just night B C C I honour secretary ಆದಂಥ ಜೈಶ್ ಅವರು ಯಾವ ರೀತಿ ಅನೌನ್ಸ್ ಮಾಡಿದ್ರು, ಅದೇ ರೀತಿಯಾಗಿ I P L retention ಯಾವ ರೀತಿ ಪ್ರೊಸೆಸ್ಸಲ್ಲಿ ನಡೆಯುತ್ತೆ ಅಂತೆಲ್ಲ ಅಪ್ಡೇಟ್ಗಳು ಹಾಗೂ ಎಲ್ಲ ಪಿಕ್ಚರ್ಸ್ಗಳನ್ನು B C C I schedule ಮಾಡಿದೆ. ಯಾವ ರೀತಿ ಟ್ವೆಂಟಿ ಟ್ವೆಂಟಿ ಫೈಯಿಂದ ಟ್ವೆಂಟಿ ಟ್ವೆಂಟಿ ಸೆವೆನ್ವರೆಗೆ ಯಾವ ರೀತಿ I P ಎಲ್ನ ರಿಟೆನ್ಷನ್ ಪಾಲಿಸಿ ಯಾವ ರೀತಿ ನಡೆಯುತ್ತೆ, ಅದೇ ರೀತಿಯಾಗಿ ಎಷ್ಟು ರಿಟೆನ್ಷನ್ ಪಾಲಿಸಿ ಇರ್ಬೋದು ಹಾಗೂ ಎಲ್ಲ ಯಾವ್ಯಾವ ಟೀಮ್ಗಳು ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ರು, ಅದೇ ರೀತಿಯಾಗಿ ಬಿ ಸಿ I ಏನಾದರೂ ಮಾಡಿದ್ದೆ ಎಲ್ಲ ಅಪ್ಡೇಟ್ನ ಕೊಡಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಪ್ಲೀಸ್ ಯಾರು ನನ್ನ ಚಾನಲ್ ಮೊದಲ ಟೈಮ್ ವಿಸಿಟ್ ಮಾಡ್ತಾ ಇದ್ದೆ, ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ ಪ್ಲೀಸ್ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ. ಹೇಗಿತ್ತು ಅಂತ ವಿಡಿಯೋ ಬಂದ್ಬಿಡೋಣ, ಯಾವ ರೀತಿ I P L retention ಆಗಿದೆ ಅಂತ. ಮ್ಯಾಕ್ಸ್ ಮ್ಯಾಕ್ಸಿಮಮ್ ರಿಟೆನ್ಷನ್ ಆಪ್ಷನ್ ಮೊದಲಿಗೆಲ್ಲ ನಾಲ್ಕು ಐದು ಏನೋ ಇತ್ತು, ಅದೇ ರೀತಿಯಾಗಿ ಇವಾಗ ಮ್ಯಾಕ್ಸಿಮಮ್ ಸಿಕ್ಸ್ ರಿಟೆನ್ಷನ್ ಮಾಡ್ಬೋದು. ಅದು plus R T M card ಕೂಡ ಇದೆ. ಅಂದರೆ ಅಕ್ರಾಸ್ ಹೇಳಿದ್ರೆ ಒಂದು ಐದು ರಿಟೆನ್ಷನ್ ಮಾಡಿ ಒಂದು ಆರ್ ಟಿ ಎಮ್ ಕಾರ್ಡ್ ಕೂಡ ಮಾಡ್ಬೋದಾಗಿದೆ ಅಂತ I P L honour secretary ಆದಂಥ ಜೈಶ್ ಅವರು ತೀರ್ಮಾನ ಮಾಡಿ ಈ ರೀತಿ ಹೇಳಿದ್ದಾರೆ. ಅದೇ ರೀತಿಯಾಗಿ ಇದು ಕೂಡ ಕಂಟಿನ್ಯೂ ಆಗುತ್ತೆ ಎರಡು ಸಾವಿರದ ಇಪ್ಪತ್ತೇಳರ I P L ತನಕವೂ ಕೂಡ, ಮೆಗಾ ಆಕ್ಷನ್ ಅಲ್ಲಿವರೆಗೂ ಕೂಡ. ಅದೇ ರೀತಿಯಾಗಿ ಮ್ಯಾಕ್ಸಿಮಮ್ ಐದು ಕ್ಯಾಪೇಬಲ್ ಪ್ಲೇಯರ್ಸ್ ಅಂದರೆ ಇಂಡಿಯಾದಲ್ಲಿ ಇಂಡಿಯಾಗೆ ಆಟ ಆಟ ಆಡಿರುವಂಥ ಐದು ಕ್ಯಾಪೇಬಲ್ ಪ್ಲೇಯರ್ಸ್ಗಳನ್ನು ಅಥವಾ ಓವರ್ಸೀಸ್ ಆದರೂ ಕೂಡ ಐದು ಕ್ಯಾಪೇಬಲ್ ಪ್ಲೇಯರ್ಸ್ಗಳನ್ನು ರಿಟರ್ನ್ ಮಾಡ್ಬೋದಾಗಿದೆ. ಹಾಗೂ ಎರಡು ಅನ್ಕ್ಯಾಪ್ಡ್ ಪ್ಲೇಯರ್ಸ್ ಅಂದರೆ ಇಂಡಿಯಾ ಈಗ ಇನ್ನೂ ಆಟ ಆಡದೆ ಇನ್ನೂ ಚಾನ್ಸಸ್ ಸಿಗದಂಥದ್ದು ಅವರಿದ್ದರೂ ಕೂಡ ಅನ್ಕ್ಯಾಪ್ಡ್ ಪ್ಲೇಯರ್ಸ್ಗಳಾಗಿ ಎರಡು ಜನರನ್ನು ಆಯ್ಕೆ ಮಾಡ್ಬೋದಾಗಿದೆ. ಅದೇ ರೀತಿಯಾಗಿ ಇಂಪ್ಯಾಕ್ಟ್ ಪ್ಲೇಯರ್ ರೂಲು ಏನು ಈ ರೂಲ್ಸ್ ಇತ್ತು ಅಂದರೆ ಯಾವ ರೀತಿ ಬೌಲರ್ಸ್ಗಳನ್ನು ಕೂಡಿಸಿ ಯಾವ ರೀತಿ ಬ್ಯಾಟಿಂಗ್ ಆಟ ಆಡ್ಬೇಕಾದ್ರೆ ಯಾರ್ದಾದ್ರು ಒಬ್ಬರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕರ್ಕೊಳ್ಳೋದು, ಇದು ಕೂಡ ಕಂಟಿನ್ಯೂ ಆಗುತ್ತೆ ಅಂತ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಕೂಡ. ಅದೇ ರೀತಿಯಾಗಿ ಈ ಬಾರಿ ಆಕ್ಷನ್ ಪ್ರೈಸ್ ನೂರ ಇಪ್ಪತ್ತು ಕೋಟಿ, ಅಂದರೆ ಮೊದಲಿಗೆ ಎಪ್ಪತ್ತೈದು ಕೋಟಿಯನ್ನು ಎಪ್ಪತ್ತೈದು ಎಂಬತ್ತು ನೂರು ಕೋಟಿಯನ್ನು ಇತ್ತು ಸಮಥಿಂಗ್, ಇವಾಗ ಇವಾಗ ಮತ್ತೂ ಹೆಚ್ಚಾಗಿದೆ ನೂರ ಇಪ್ಪತ್ತು ಕೋಟಿ. ಯಾಕಂತ ಹೇಳಿದ್ರೆ ಜೈಶ್ ಅವರೇ ಒಂದು ಪೋಸ್ಟರ್ನ ಹಾಕಿದ್ರೆ ಏನಂತ ಹೇಳಿದರೆ ಹೈಯೆಸ್ಟ್ ಯಾವ ರೀತಿ I P ಎಲ್ನಲ್ಲಿ ಯಾವ ರೀತಿ ಇನ್ಕಮ್ ಎಲ್ಲ ಬರ್ತಿದೆ ಅಂದರೆ ಈ ಹೋದ ಒಬ್ಬೊಬ್ಬರಿಗೆ ಆರು ಲಕ್ಷ ಸಮಥಿಂಗ್ ಏನೋ ಒಂದು ಮ್ಯಾಚ್ ಫೀಸ್ ಆಗಿ ಕೊಡ್ತೇವೆ ಅಂತ. ಟೋಟಲಿ ಅಂದರೆ ಆ ಪ್ಲೇಯರ್ ಆಟ ಆಡಿದರೆ ಎರಡು ಕೋಟಿ ಅಂದರೆ ಒಂದು ಪಾಯಿಂಟ್ ಎರಡು ಕೋಟಿ ಏನೋ ಹ್ಯೂಜ್ ಅಮೌಂಟ್ ಆಗುತ್ತೆ. ಅಂದರೆ ಯಂಗ್ಸ್ಟರ್ಸ್ ಪ್ಲೇಯರ್ಸ್ಗಳೆಲ್ಲ ಇದೇ ಹೈಯೆಸ್ಟ್ ಯೂಸ್ ಪ್ಲೇಯರ್ಸ್ಗೆ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಪಾಯಿಂಟ್ ಜೀರೋ ಐದು ಸಿಕ್ಕಾಪಟ್ಟೆ ಹ್ಯೂಜ್ ಅಮೌಂಟ್ ಆಗಿ ಆಗಿರುತ್ತೆ ಯಂಗ್ ಪ್ಲೇಯರ್ಸ್ಗಳಿಗೆ. ಸೀನಿಯರ್ಸ್ ಪ್ಲೇಯರ್ಸ್ಗಳಿಗೂ ಕೂಡ ಇದು ಹ್ಯೂಜ್ ಅಮೌಂಟ್ ಆಗದೇ ಇದ್ದರೂ ಕೂಡ ಯಂಗ್ ಪ್ಲೇಯರ್ಸ್ಗಳಿಗೆ ಸಿಕ್ಕಾಪಟ್ಟೆ ಹ್ಯೂಜ್ ಅಮೌಂಟ್ ಆಗಿರುತ್ತೆ. ಒಂದು ಪಾಯಿಂಟ್ ಎರಡು ಐದು ಜೀರೋ ಎರಡು ಕೋಟಿ ಏನೋ ಸಮಥಿಂಗ್ ಏನೋ ಕೊಡ್ತೇವೆ ಅಂತ ಜೈಶ್ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ಆಕ್ಷನ್ ಪ್ರೈಸ್ ಕೂಡ ಎಪ್ಪತ್ತೈದು ಕೋಟಿ ಹೆಚ್ಚು ಮಾಡಿದ್ದಾರೆ ಅಂತ ಅಪ್ಡೇಟ್ ಇದೆ. ಅದೇ ರೀತಿಯಾಗಿ ಟೋಟಲ್ ಈಗ ನೂರ ಇಪ್ಪತ್ತು ಕೋಟಿ I P ಎಲ್ನ ರಿಟೆನ್ಷನ್ ಪಾಲಿಸಿಯಲ್ಲಿ ಇದಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇದರಲ್ಲಿ ಯಾವ ರೀತಿ ಅನ್ಕ್ಯಾಪ್ಡ್ ಪ್ಲೇಯರ್ಸ್ಗಳಾಗಿ ಅಂದರೆ ಐದು ವರ್ಷ ಯಾರು ಈಗ ರಿಟೈರ್ಡ್ ಆಗದೆ ರಿಟ ಇಂಟರ್ನ್ಯಾಷನಲಿಂದ B C C I central ಕಾಂಟ್ರಾಕ್ಟಿಂದ ಯಾರು ಕೆಳಗಿಳ್ಕೊಂಡಿರ್ತಾರೆ ಅಂದರೆ, ಉದಾಹರಣೆಗೆ ಹೇಳೋದಾದರೆ ಎಮ್ ಎಸ್ ಧೋನಿ ಅವರು ಯಾವ ರೀತಿ ಇನ್ನೂ ಐದು ವರ್ಷ ಆಯಿತು ಇವಾಗ ಅದೇ ಬಿ ಸಿ ಸಿ ಐ ಅಂದರೆ ಸೆಂಟ್ರಲ್ ಕಾಂಟ್ರಾಕ್ಟಿಂದ ಇಳಿದೆ. ಅದೇ ರೀತಿಯಾಗಿ ಇವ್ರಿಗೆಲ್ಲ ಅನ್ಕ್ಯಾಪ್ಡ್ ಪ್ಲೇಯರ್ಸ್ಗಳಾಗಿ ಕೆಟಗರಿಯಲ್ಲಿ ಇವ್ರನ್ನ ಇಳಿಸ್ಬೇಕು ಅಂತ ಬಿ ಸಿ ಸಿ ಐ ತೀರ್ಮಾನ ಮಾಡಿದೆ. ಅಂದರೆ ಯಾರ್ಯಾರೆಲ್ಲ ಅನ್ಕ್ಯಾಪ್ಡ್ ಪ್ಲೇಯರ್ಸ್ ಅಂದರೆ ಸಿಕ್ಕಾಪಟ್ಟೆ ಹಳೆದ್ರಿಂದ ಆಟ ಆಡ್ತಾ ಇರ್ತಾರೆ ಅಂದರೆ ಬಿ ಸಿ ಸಿ ಐಯಲ್ಲಿ ಎಲ್ರಿಗೂ ಕೂಡ ಅನ್ಕ್ಯಾಪ್ಡ್ ಪ್ಲೇಯರ್ಸ್ಗಳಾಗಿ ಇವ್ರನ್ನ ಇಡಬೇಕು ಅಂತ ಬಿ ಸಿ ಸಿ ಐ ತೀರ್ಮಾನ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಸೆಂಟ್ರಲ್ ಕಾಂಟ್ರಾಕ್ಟಲ್ಲಿ ಯಾರ್ಯಾರು ಇರಲ್ಲ ಅಂದರೆ ಒಬ್ಬರೇ ಎಮ್ ಎಸ್ ಧೋನಿ ಅವರೇ ಹೆಚ್ಚಾಗಿ, ಯಾಕಂತ ಹೇಳಿ ಸಿಕ್ಕಾಪಟ್ಟೆ ಏಜ್ ಆಗಿರೋದ್ರಿಂದ ಎಮ್ ಎಸ್ ಧೋನಿ ಹಾಗೂ ಮತ್ತೆಲ್ಲ ಸೆಂಟ್ರಲ್ ಕಾಂಟ್ರಾಕ್ಟ್ ಅಮಿತ್ ಮಿಶ್ರಾ ಅವರು ರಿಟೈರ್ಮೆಂಟ್ ಕೊಟ್ಟರೆ ಗೊತ್ತಿಲ್ಲ, ಅದೇ ರೀತಿಯಾಗಿ ಅವರೊಬ್ಬರು, ಅದೇ ರೀತಿಯಾಗಿ ಎಲ್ಲ ಮತ್ತೆಲ್ಲ ನನ್ನ ಪ್ರಕಾರ ಎಲ್ಲ ಕಾಂಟ್ರಾಕ್ಟಲ್ಲಿ ಇದ್ದಾರೆ ಅಂತಲೇ ಅನ್ನಿಸ್ತಾ ಇದೆ. ಇದಿಷ್ಟು I P L rules ಈ ರೀತಿ ಬಂದಿದೆ. ಅದೇ ರೀತಿಯಾಗಿ ಇದೆಲ್ಲ ರೂಲ್ಸ್ ಕೂಡ ಎರಡು ಸಾವಿರದ ಇಪ್ಪತ್ತೇಳರ ಆಕ್ಷನ್ ಅಂದರೆ ಮೆಗಾ ಆಕ್ಷನ್ ತನಕ ಕೂಡ ಮುಂದುವರಿತಾನೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಇರ್ಬೋದು, ನಾವು ಓದ್ತೇನೆ ನಿಮ್ಗೆ ಹೇಳ್ತೇನೆ. A capped Indian player will be become uncapped if he hasn't played international cricket in the five years preceding the year in which the season held doesn't hold a B C C I central contract. ಎರಡು two seasons bans for a player who get picked in auction but makes himself unavailable for the season. ಅಂದರೆ ಯಾವ ರೀತಿ ಎರಡು ವರ್ಷಗಳ ಕಾಲ ಯಾವ ರೀತಿ ಬ್ಯಾನ್ ಆಗಿರುವಂಥ ಪ್ಲೇಯರ್ಸ್ಗಳು ಕೂಡ ಸೆಲೆಕ್ಟ್ ಆದರೆ ಆಗದೇ ಇದ್ದರೆ ಈ ವರ್ಷವೂ ಕೂಡ ಅವ್ರು ಬ್ಯಾನ್ ಆಗ್ಬೋ ಸಾಧ್ಯತೆ ಇದೆ I P ಎಲ್ನಿಂದ ಅಂತ ಅಪ್ಡೇಟ್ ಇದೆ. ಅದೇ ರೀತಿಯಾಗಿ ಇಲ್ಲಿ ಅನ್ಕ್ಯಾಪ್ಡ್ ಪ್ಲೇಯರ್ ಯಾವ ರೀತಿ ಮೇನ್ ಅಂದರೆ ಅನ್ಕ್ಯಾಪ್ಡ್ ರೂಲೇ ಸಿಕ್ಕಾಪಟ್ಟೆ ಮೋಟಿವೇಶನ್ ಹಾಗೂ ರಿಟೆನ್ಷನ್, ಎಷ್ಟು ರಿಟೆನ್ಷನ್ ಪಾಲಿಸಿ ಮಾಡ್ತಿತ್ತು ಬಿ ಸಿ ಸಿ ಐ ಅಂತ ಎಲ್ಲ ಡಿಸಿಷನ್ ಮಾಡಿ ಬಿ ಸಿ ಸಿ ಐನ ಆನರ್ ಸೆಕ್ರೆಟರಿ ಆದಂಥ ಜೈಶಾ ಅವರು ಜಸ್ಟ್ ಅಪ್ಡೇಟ್ ಕೊಟ್ಟು I P L ಈ ರೀತಿ ಆಗತ್ತೆ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳರವರೆಗೆ ಅಂತ ಅಪ್ಡೇಟ್ನ ಜೈಶಾ ಅವರು ಕೊಟ್ಟಿದ್ದಾರೆ. ಇದಿಷ್ಟು I P ಎಲ್ನ ರಿಟೆನ್ಷನ್ ಬಗ್ಗೆ ನಿಮ್ಗೇನಾದರೂ ಹೇಗೆ ಸಿಕ್ಕಾಪಟ್ಟೆ ರಿಟೆನ್ಷನ್ ಮತ್ತು ರಿಟೆನ್ಷನ್ ಬೇಕಾಗಿತ್ತು, ಹಾಗೆ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ರಿ ನೀವು ಅಂತೆಲ್ಲ ಕಮೆಂಟ್ ಮೂಲಕ ತಿಳಿಸ್ಬೇಕಾಗಿದೆ. ಇದಿಷ್ಟು I P ಎಲ್ನ ರಿಟೆನ್ಷನ್ ಆಯಿತು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋ.